ಹಳೆ ಟೋಪಿಗೆ good bye, navy blue peak ಕ್ಯಾಪ್ಗಳಲ್ಲಿ ಮಿಂಚಲಿರುವರು ಕಾನ್ಸ್ಟೇಬಲ್ಗಳು. ಬ್ರಿಟಿಷರ ಕಾಲದ ಖಾಕಿ ಕ್ಯಾಪ್ಗೆ ಕೋಕ್, ಹೊಸ ಪೀಕ್ ಕ್ಯಾಪ್ ಬಗ್ಗೆ ಪೊಲೀಸರ ಮನದಾಳದ ಮಾತು. ಪೊಲೀಸರ ಕ್ಯಾಪ್ ಬದಲಾದರೆ ಸಾಕೆ, ದಬ್ಬಾಳಿಕೆ ದೌರ್ಜನ್ಯ ನಿಲ್ಲುವುದು ಯಾವಾಗ? ನಮಸ್ಕಾರ, ರೆಬಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಹಳೆ ಟೋಪಿಗೆ good bye, navy blue peak ಕ್ಯಾಪ್ಗಳಲ್ಲಿ ಮಿಂಚಲಿರುವರು ಕಾನ್ಸ್ಟೇಬಲ್ಗಳು. ಬ್ರಿಟಿಷರ ಕಾಲದ ಖಾಕಿ ಕ್ಯಾಪ್ಗೆ ಕೋಕ್, ಹೊಸ ಪೀಕ್ ಕ್ಯಾಪ್ ಬಗ್ಗೆ ಪೊಲೀಸರ ಮನದಾಳದ ಮಾತು. ಪೊಲೀಸರ ಕ್ಯಾಪ್ ಬದಲಾದರೆ ಸಾಕೆ, ದಬ್ಬಾಳಿಕೆ ದೌರ್ಜನ್ಯ ನಿಲ್ಲುವುದು ಯಾವಾಗ? ಎಸ್, ಪೊಲೀಸ್ ಇಲಾಖೆಯಲ್ಲಿ ಹೊಸ ಇತಿಹಾಸಕ್ಕೆ ನಾಂದಿ ಆಡಿದೆ. ಕರ್ನಾಟಕ ಪೊಲೀಸ್ ಕಾನ್ಸ್ಟೇಬಲ್ಗಳು ಧರಿಸ್ತಾ ಇದ್ದಂತಹ ಹ್ಯಾಟ್ಗಳ ಮಾದರಿ ಬದಲಾಗಿದ್ದು, ಸ್ಲೋಚ್ ಹ್ಯಾಟ್ ಬದಲಾಗಿ ನೇವಿ ಬ್ಲೂ ಪೀಕ್ ಕ್ಯಾಪ್ಗಳಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಇನ್ಮುಂದೆ ಈ ಹೊಸ ಮಾದರಿಯ ಕ್ಯಾಪ್ನಲ್ಲಿ ನಮ್ಮ ಪೊಲೀಸರು ಕಾಣಿಸಿಕೊಳ್ತಾರೆ. ಪೊಲೀಸರು ಅಷ್ಟೇ ಅಲ್ಲ, ಅವರ ಮೈ ಮೇಲೆ ಇರುವಂತಹ ಯೂನಿಫಾರ್ಮ್ ಕೂಡ ಬದಲಾಗ್ತಾ ಇದೆ. ಪೊಲೀಸರ ಚೀತಾ ಬೈಕ್, ಹೊಯ್ಸಳ ಕಾರ್, ಅದರ ಸೈರನ್, ಖಾಕಿ ಡ್ರೆಸ್, ಲಾಠಿ, ಹ್ಯಾಟ್ ಇದರಲ್ಲಿ ಯಾವ ಒಂದನ್ನು ಕೂಡ ನೋಡಿದ್ರು ಕ್ರಿಮಿನಲ್ಸ್ಗಳಿಗೆ ನಡುಕ ಇರ್ತಿತ್ತು, ಬೆವರಲ್ಲಿ ಮೈ ನೆನೆತಿತ್ತು. ಅಂತಹ ಪೊಲೀಸ್ ಡ್ರೆಸ್ನಲ್ಲಿ ಮೇಜರ್ ಬದಲಾವಣೆ ಒಂದಾಗಿದೆ. ಖಾಕಿ ಸಮವಸ್ತ್ರ ಧರಿಸಿ ರಸ್ತೆಗೆ ಇಳಿದ್ರೆ ಆರೋಪಿಗಳು ಗೂಡನ್ನ ಸೇರ್ಕೊಳ್ತಾರೆ. ಇಂತಹ ಖಾಕಿ ಡ್ರೆಸ್ನಲ್ಲಿ 7 ದಶಕಗಳಿಂದ ಕಾನ್ಸ್ಟೇಬಲ್ಗಳು ಧರಿಸ್ತಾ ಇದ್ದಂತಹ ಸ್ಲೋಚ್ ಹ್ಯಾಟ್ ಇತಿಹಾಸದ ಪುಟವನ್ನ ಸೇರಿದೆ. ಹೌದು, ಹಲವಾರು ವರ್ಷಗಳಿಂದ ಬಳಕೆಯಲ್ಲಿ ಇದ್ದಂತಹ ಹಳೆ ಖಾಕಿ ಟೋಪಿಗೆ ರಾಜ್ಯ ಸರ್ಕಾರ ಗುಡ್ ಬೈ ಹೇಳಿ ಪೊಲೀಸರ ಕ್ಯಾಪ್ ಕಲರ್ ಅನ್ನ ಬದಲಾಯಿಸಿದೆ. ಕರ್ನಾಟಕ ಪೊಲೀಸರ ನೆತ್ತಿ ಮೇಲೆ ನೇವಿ ಬ್ಲೂ ಪೀಕ್ ಕ್ಯಾಪ್ ಹೊಸ ಕಿರೀಟದಂತೆ ಕಾಣ್ತಾ ಇದೆ. ರಾಜ್ಯದ ಪೊಲೀಸ್ ಸಿಬ್ಬಂದಿಗೆ ಹೊಸದಾಗಿ ನೀಡಲಾಗ್ತಾ ಇರುವ ಪೀಕ್ ಕ್ಯಾಪ್ ಅಂದ್ರೆ ಇದರಲ್ಲಿ ಮಾತ್ರ ಬದಲಾವಣೆ ಅಷ್ಟೇ ಅಲ್ಲದೆ ದಕ್ಷತೆ ಮೆರೆಯುವ ಮೂಲಕ ವೃತ್ತಿಯಲ್ಲಿ ಬದಲಾವಣೆ ಆಗ್ಬೇಕು. ಈ ಮೂಲಕ ಸಮಾಜದಲ್ಲಿ ನಡೆಯುವ ಅಪರಾಧಗಳನ್ನ ಕಡಿಮೆ ಮಾಡಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಕಿವಿ ಮಾತನ್ನ ಹೇಳಿದರು. ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಹಮ್ಮಿಕೊಂಡಿದ್ದಂತಹ ಪೊಲೀಸ್ ಸಿಬ್ಬಂದಿಗಳಿಗೆ ಪೀಕ್ ಕ್ಯಾಪ್ ಪರಿಚಯ ಹಾಗೆ ವಿತರಣೆ ಹಾಗೆ ಮಾದಕ ವಸ್ತುಗಳ ವಿರೋಧಿ ಕಾರ್ಯಪಡೆಗೆ ಚಾಲನೆಯನ್ನ ನೀಡಿ ಅವರು ಮಾತಾಡಿದರು.
ಹಲವು ವರ್ಷಗಳಿಂದ ಕಾನ್ಸ್ಟೇಬಲ್ಗಳು ಧರಿಸ್ತಾ ಇದ್ದಂತಹ ಸ್ಲೋಚ್ ಕ್ಯಾಪ್ ಬದಲು ಪೀಕ್ ಕ್ಯಾಪ್ ಆಯ್ಕೆ ಮಾಡಿದ್ದು ನಾನೇ. 1956ರಿಂದ ಚಾಲ್ತಿಯಲ್ಲಿದ್ದಂತಹ ಕ್ಯಾಪ್ ಅನ್ನ ಬದಲಾವಣೆ ಮಾಡಿದ್ದೀವಿ. ಕ್ಯಾಪ್ ಬದಲಾವಣೆ ಅಷ್ಟೇ ಅಲ್ಲದೆ ವೃತ್ತಿಯಲ್ಲೂ ಕೂಡ ದಕ್ಷತೆಯಿಂದ ಕಾರ್ಯವನ್ನ ನಿರ್ವಹಿಸುವ ರೀತಿಯಲ್ಲಿ ಬದಲಾವಣೆ ಕಾಣಬೇಕು ಅಂತಾನೂ ಕೂಡ ತಿಳಿಸಿದ್ರು. ಅಷ್ಟೇ ಅಲ್ಲದೆ ಇಂಡಿಯಾ ಜಸ್ಟಿಸ್ ವರದಿಯಂತೆ ನ್ಯಾಯ ವ್ಯವಸ್ಥೆಯಲ್ಲಿ ದೇಶದ ಇತರೆ ರಾಜ್ಯಗಳಿಗಿಂತ ಕರ್ನಾಟಕ ಮೊದಲ ಸ್ಥಾನದಲ್ಲಿದೆ. ಡ್ರಗ್ಸ್ ಮುಕ್ತ ರಾಜ್ಯ ಮಾಡೋದಕ್ಕೆ ಮಾದಕ ವಸ್ತುಗಳ ವಿರೋಧಿ ಕಾರ್ಯಪಡೆ ಕೂಡ ರಚನೆ ಮಾಡಲಾಗಿದೆ. ಮಂಗಳೂರು ಗಲಭೆ ಪೀಡಿತ ಅಂತ ನಗರ ಆಗಿದೆ. ಪೊಲೀಸ್ ಅಧಿಕಾರಿಗಳನ್ನ ಬದಲಾವಣೆ ಮಾಡಿದ್ರಿಂದ ನಿಯಂತ್ರಣಕ್ಕೆ ಒಂದು ಕಡೆ ಬಂದಿದೆ. ಅಪರಾಧಗಳನ್ನ ತಡೆಗಟ್ಟಿ ಉತ್ತಮ ತನಿಖೆ ಮಾಡಿ ಶಿಕ್ಷೆ ಕೊಡಿಸುವಂತಹ ಇಚ್ಛಾಶಕ್ತಿಯನ್ನು ಕೂಡ ಹೊಂದಬೇಕಾಗಿದೆ. ಪೊಲೀಸರು ಒಳ್ಳೆಯ ಕೆಲಸವನ್ನ ಮಾಡಿದ್ರೆ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರುತ್ತೆ ಅಂತ ಕೂಡ ಹೇಳಿದ್ರು. ಇನ್ನು ಕೆಲವು ಪೊಲೀಸರು ರಿಯಲ್ ಎಸ್ಟೇಟ್ನೊಂದಿಗೆ ಶಾಮೀಲಾಗಿರ್ತಾರೆ. ಡ್ರಗ್ಸ್ ಪೆಡ್ಲರ್ಗಳು ಯಾರು ರೌಡಿಗಳು ಅಂತ ಗೊತ್ತಿದ್ದು ಗೊತ್ತಿದ್ದು ಅವರನ್ನ ಬಂಧಿಸದೆ ಪೊಲೀಸರು ಬಿಟ್ಬಿಡ್ತಾರೆ. ನೋಡಿ, ಈಗ ಪೊಲೀಸರ ದಕ್ಷತೆ ಅಥವಾ ಅವರ ಕಾರ್ಯವೈಖರಿಯನ್ನ ಮೆಚ್ಕೊಳ್ತೀವಿ, ಬಟ್ ಕೆಲವು ಪೊಲೀಸರು ಮಾತ್ರ ರಿಯಲ್ ಎಸ್ಟೇಟ್ನೊಂದಿಗೆ ಶಾಮೀಲಾಗಿರ್ತಾರೆ, ಡ್ರಗ್ಸ್ ಪೆಡ್ಲರ್ಗಳ ಜೊತೆನೆ ವಹಿವಾಟನ್ನ ನಡೆಸ್ತಾ ಇರ್ತಾರೆ. ಯಾರು ರೌಡಿ ಶೀಟರ್ಗಳಂತ ಗೊತ್ತಿರ್ತಾರೋ ಅವರನ್ನ ಬಂಧಿಸದೇನೆ ಅವರ ಜೊತೆ ಸ್ನೇಹ ಸಂಬಂಧವನ್ನ ಇಟ್ಕೊಂಡಿರ್ತಾರೆ. ಇವರನ್ನ ಮೊಳಕೆಯಲ್ಲೇ ಕಿವುಚ್ ಹಾಕ್ಬೇಕು. ಯಾಕೆ ಅವರನ್ನ ಬಿಡಬೇಕು? ದೊಡ್ಡ ಕ್ರಿಮಿನಲ್ಗಳಾಗ್ತಾರೆ. ಗೊತ್ತಿದ್ದು ಗೊತ್ತಿದ್ದು ಯಾಕೆ ಕೆಲವೊಂದಷ್ಟು ಪೊಲೀಸರು ನೋಡಿ, ರಾಜಕಾರಣಿಗಳು ಏನೇ ತಪ್ಪು ಮಾಡಿದ್ರು ಕೂಡ ಬಿಡೋದಿಲ್ಲ, ಕಳ್ಳರು ಏನ್ ತಪ್ಪು ಮಾಡಿದ್ರು ತಲೆ ಕೆಡಿಸ್ಕೊಳ್ಳೋದಿಲ್ಲ, ರೇಪಿಸ್ಟ್ಗಳನ್ನು ಅಷ್ಟೇನೆ. ಅವ್ರೇನಾದ್ರೂ ಪ್ರಭಾವಿ ವ್ಯಕ್ತಿಗಳಾಗಿದ್ರೆ ಅವ್ರನ್ನ ಒಂದೆರಡು ದಿನ ತಂದು ಸೆಲ್ಲಲ್ಲಿ ಹಾಕ್ತಾರೆ, ಅದಾದ ನಂತರ ಬೇಲ್ ಕೊಡ್ಸ್ ಕಳಿಸ್ಬಿಡ್ತಾರೆ. ಈ ರೀತಿಯಾದಂತಹ ಘಟನೆಗಳು ಆಗ್ತಾ ಇದೆ. ಅದ್ರ ಬಗ್ಗೆಯೂ ಕೂಡ ಮಾತಾಡ್ತಾ ಹೋಗೋಣ. ಇನ್ನು ಪೊಲೀಸರಿಗೆ ಕ್ರಿಮಿನಲ್ಸ್ಗಳ ಜೊತೆ ಈಗಾಗಲೇ ಸಂಬಂಧ ಬೇಡ, ಯಾವುದೇ ರೀತಿಯಾದಂತಹ ವಹಿವಾಟುಗಳು ಕೂಡ ಬೇಡ. ಪೊಲೀಸರು ಅಪರಾಧಿಗಳು ಹಾಗೆ ಕ್ರಿಮಿನಲ್ಗಳೊಂದಿಗೆ ಸಂಬಂಧವನ್ನ ಇಟ್ಕೊಳ್ಳೇಬಾರ್ದು ಯಾವುದೇ ಕಾರಣಕ್ಕೂ ಕೂಡ. ದಿನೇ ದಿನೇ ಪೊಲೀಸರಂದ್ರೆ ಕ್ರಿಮಿನಲ್ಗಳಿಗೆ ಭಯ ಕಡಿಮೆ ಆಗ್ತಾ ಇದೆ. ಯಾಕೆ ಕಡಿಮೆ ಆಗ್ಬೇಕು ಅನ್ನೋದು ಆತ್ಮಾವಲೋಕನ ಮಾಡ್ಕೋಬೇಕಾಗುತ್ತೆ ಅಲ್ವಾ? ಪೊಲೀಸರು ಅಂದ್ರೆ ಇತ್ತೀಚಿನ ದಿನದಲ್ಲಿ ಭಯಾನೇ ಇಲ್ಲದೆ ಇರೋ ರೀತಿ ಆಗಿದೆ. ಪೊಲೀಸರು ಅಂದ್ರೆ ಅವರೇನ್ ನಮ್ಮ ಫ್ರೆಂಡು, ನಾವೇನ್ ಹೇಳಿದ್ರು ಕೇಳ್ತಾರೆ, ಈ ಕೇಸ ಹೋಗು, ಹೋಗಿ ಅಲ್ಲಿ ಫೋನ್ ಮಾಡು, ಅವ್ರಿಗೆ ಫೋನ್ ಮಾಡಿದ್ರೆ ಬಿಟ್ಬಿಡ್ತಾರೆ. ಈ ರೀತಿಯಾದಂತಹ ಘಟನೆಗಳು ಆಗ್ತಾ ಇದೆ. ಅಷ್ಟೇ ಅಲ್ಲದೆ ನೋಡಿ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಮಾತಾಡ್ತಾರೆ. ಯಾಕಂತಂದ್ರೆ ಗೃಹ ಸಚಿವರು ಕೂಡ ಹೌದು. ಪೊಲೀಸ್ ಇಲಾಖೆಯಲ್ಲಿ ಹೊಸ ಹೆಜ್ಜೆಯನ್ನ ಇಟ್ಟಿದ್ದೀವಿ. ಇದು ಸುವರ್ಣ ಅಕ್ಷರಗಳಲ್ಲಿ ಬರೆದಂತಹ ದಿನ ಆಗ್ತಾ ಇದೆ. ಬ್ರಿಟಿಷ್ ಕಾಲದಲ್ಲಿ ನಮ್ಮ ಪೊಲೀಸರಿಗೆ ನೀಡಲಾಗ್ತಾ ಇದ್ದಂತಹ ಹಾಗೆ ಸ್ವಾತಂತ್ರ್ಯ ನಂತರ ಧರಿಸಿಕೊಳ್ತಾ ಇದ್ದಂತಹ ಪೊಲೀಸ್ ಕ್ಯಾಪ್ನಲ್ಲಿ ಬದಲಾವಣೆಯನ್ನ ಮಾಡ್ಬಿಟ್ಟಿದ್ದೀವಿ. 1973ರಲ್ಲಿ ಕರ್ನಾಟಕದಲ್ಲಿ ಏನು ದಿವಂಗತ ದೇವರಾಜ್ ಅರಸು ಏನು ಸಿಎಂ ಆಗಿದ್ದಂತಹ ಸಂದರ್ಭದಲ್ಲಿ ಸ್ಲೋಚ್ ಕ್ಯಾಪ್ ಅನ್ನ ನೀಡಲಾಗಿತ್ತು. ಈ ಕ್ಯಾಪ್ ಬದಲಾವಣೆ ಮಾಡುವಂತೆ ಈ ಹಿಂದೆ ಸರ್ಕಾರಕ್ಕೆ ಪ್ರಸ್ತಾವನೆ ಕೂಡ ಮಾಡಿತ್ತು. 2015ರಲ್ಲಿ ಕ್ಯಾಪ್ ಬದಲಾವಣೆ ಮಾಡುವ ಚಿಂತನೆ ಇತ್ತು, ಆದ್ರೆ ಕೈಗೂಡಲಿಲ್ಲ. ಈ ಬಾರಿ ಕ್ಯಾಪ್ ಬದಲಾವಣೆ ಬೇಡಿಕೆ ಸಂಬಂಧ ಈ ಬಗ್ಗೆ ಅನ್ಯ ರಾಜ್ಯಗಳ ಪೊಲೀಸರು ಧರಿಸುವ ಕ್ಯಾಪ್ ಬಗ್ಗೆ ಅಧ್ಯಯನ ಮಾಡಲಾಯಿತು.
ಅಂತಿಮವಾಗಿ ಸಿಎಂ ಸಿದ್ದರಾಮಯ್ಯನವರು ಪಿ ಕ್ಯಾಪ್ ಆಯ್ಕೆ ಮಾಡಿದ್ದಾರೆ ಅಂತ ಹರ್ಷವನ್ನು ಕೂಡ ಇದೇ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲದೆ ಕಳೆದ 2-3 ವರ್ಷಗಳಿಂದ ಒಂದೆರಡು ಘಟನೆಗಳನ್ನ ಹೊರತುಪಡಿಸಿದ್ರೆ, ಅಂದ್ರೆ ಕೋಮು ಗಲಭೆ, ಅಹಿತಕರ ಘಟನೆಗಳಿಗೆ ಆಸ್ಪದ ನೀಡಿಲ್ಲ, ಕಾನೂನು ಸುವ್ಯವಸ್ಥೆ ಹಾಳು ಮಾಡೋದಕ್ಕೆ ಬಿಟ್ಟಿಲ್ಲ, ಅದಕ್ಕೆ ಮುಖ್ಯ ಕಾರಣ ಇಲಾಖೆಯ ಸಿಬ್ಬಂದಿ ಅಂತ ಹೇಳಿದ್ರು. ಇದೇ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಲಾಖೆಗೆ ಸಂಬಂಧಿಸಿದ ಅನೇಕ ಪ್ರಸ್ತಾವನೆಗಳಿಗೆ ಅನುಮೋದನೆಯನ್ನು ಕೂಡ ಮಾಡಿಕೊಟ್ರು. ಇನ್ಸ್ಪೆಕ್ಟರ್ ಹುದ್ದೆಯಿಂದ SP ಹುದ್ದೆಯವರೆಗೆ ಅಧಿಕಾರಿಗಳನ್ನ 2 ವರ್ಷದವರೆಗೆ ವರ್ಗಾವಣೆ ಮಾಡದಂತೆ ಕಾನೂನನ್ನ ತಂದಿದ್ದೀವಿ. ಕನಿಷ್ಠ 2 ವರ್ಷ ಒಂದೇ ಸ್ಥಳದಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ ಅನ್ನುವಂತ ನಿಟ್ಟಲ್ಲಿ ಕಾನೂನಾತ್ಮಕವಾಗಿ ಬದಲಾವಣೆಯನ್ನ ತಂದಿದ್ದೀವಿ ಅಂತ ಇದೇ ಸಂದರ್ಭದಲ್ಲಿ ಮಾತಾಡಿದ್ರು. ನೋಡಿ, 8,500 ಕಾನ್ಸ್ಟೇಬಲ್ಗಳ ನೇಮಕಾತಿಗೆ ಒಂದು ಕಡೆ ಗ್ರೀನ್ ಸಿಗ್ನಲ್ ಸಿಕ್ತು. ಈಗಾಗಲೇ 545 PSIಗಳು ನೇಮಕಾತಿಗೊಂಡು ತರಬೇತಿಯಲ್ಲಿದ್ದಾರೆ. 402 ಮಂದಿ PSIಗಳು ನೇಮಕಾತಿಯನ್ನ ಮಾಡಿಕೊಂಡಿದ್ದಾರೆ. KSRP ಸೇರಿದಂತೆ ರಾಜ್ಯದಲ್ಲಿ ಖಾಲಿ ಇರುವಂತಹ 14,000 ಕಾನ್ಸ್ಟೇಬಲ್ಗಳ ಪೈಕಿ 8,500 ಪೊಲೀಸ್ ಕಾನ್ಸ್ಟೇಬಲ್ಗಳ ನೇಮಕಾತಿಗೆ ಸಿಎಂ ಸಿದ್ದರಾಮಯ್ಯನವರು ಈಗಾಗಲೇ ಅನುಮೋದನೆಯನ್ನ ಹೊರಡಿಸಿದ್ದಾರೆ. ಇನ್ನೊಂದು ವಾರದಲ್ಲಿ ಈ ಕುರಿತು ಅಧಿಸೂಚನೆಯನ್ನ ಹೊರಡಿಸಲಾಗುತ್ತೆ ಅಂತಾನೂ ಕೂಡ ಹೇಳಿದ್ರು. ಇನ್ನು ಪೊಲೀಸ್ ಗೃಹ ಯೋಜನೆ ಅಡಿಯಲ್ಲಿ 15,000 ಪೊಲೀಸ್ ಕ್ವಾರ್ಟರ್ಸ್ಗಳನ್ನ ನಿರ್ಮಾಣ ಮಾಡಲಾಗಿದೆ. ಇನ್ನು 5 ವರ್ಷಗಳ ಕಾಲ ಈ ಯೋಜನೆಯನ್ನ ವಿಸ್ತರಿಸ್ತೀವಿ ಅಂತಾನೂ ಕೂಡ ಹೇಳಿದ್ರು. ನಿರಂತರ ಕಾರ್ಯಾಚರಣೆ ಕೈಗೊಂಡ್ರು ಕೂಡ ಒಂದು ಕಡೆ ನಾವೆಷ್ಟೇ ಮಾಡಿದ್ರು ಕೂಡ ಒಂದು ಕಡೆ ಈ ಡ್ರಗ್ಸ್ ಹಾವಳಿ ಅನ್ನೋದು ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಎಲ್ರಿಗೂ ಕೂಡ ಟೆನ್ಷನ್ ಇದೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಯಾಕಂತಂದ್ರೆ ಇದಕ್ಕೆ ಕಡಿವಾಣವನ್ನ ಹಾಕೋದಕ್ಕೆ ಅಂದ್ರೆ ಮಾದಕ ದ್ರವ್ಯವನ್ನ ವಿರೋಧಿ ಕಾರ್ಯಪಡೆ ರಚಿಸಲಾಗ್ತಾ ಇದೆ. ಡ್ರಗ್ಸ್ ಪೆಡ್ರಲ್ಗಳ ಮೇಲೆ ನಿಗಾ ವಹಿಸುವುದಕ್ಕೆ ಕಾರ್ಯಪಡೆಯನ್ನ ರಚಿಸಲಾಗ್ತಾ ಇದೆ. ಆ ಸನ್ನಿತ್ರ ಕಾರ್ಯಕ್ರಮಕ್ಕೂ ಕೂಡ ಚಾಲನೆಯನ್ನ ನೀಡಬೇಕಾಗಿದೆ. ಕರ್ತವ್ಯ ನಿಷ್ಠೆಯಲ್ಲಿ ರಾಜಿ ಆಗ್ಬೇಡಿ, ಕರ್ತವ್ಯ ನಿಷ್ಠೆಯಲ್ಲಿ ಯಾರಿಗೂ ಕೂಡ ನೀವು ತಲೆಬಾಗುವಂತ ಅಗತ್ಯತೆ ಇಲ್ವೇ ಇಲ್ಲ ಅಂತ ಈಗಾಗಲೇ ರಾಜ್ಯದ ನಾಯಕರಾಗಿರುವಂತಹ ಸಿಎಂ ಸಿದ್ದರಾಮಯ್ಯನವರಾಗಿರ್ಬೋದು, DCM DK Shivakumar ಅವರಾಗಿರ್ಬೋದು, ಗೃಹ ಸಚಿವರಾಗಿರ್ಬೋದು, ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಯಾವುದೇ ಸರ್ಕಾರ ಬಂದ್ರೂ ಕೂಡ ನಮ್ಮ ಆತ್ಮವಿಶ್ವಾಸ, ನಿಮ್ಮ ಆತ್ಮವಿಶ್ವಾಸ ಹಾಗೆ ಕರ್ತವ್ಯ ನಿಷ್ಠೆಯಲ್ಲಿ ರಾಜಿ ಆಗ್ಲೇಬಾರ್ದು. ಒಂದು ವೇಳೆ ಏನಾದ್ರೂ ರಾಜಿ ಮಾಡ್ಕೊಂಡ್ರೆ ಸಂಪೂರ್ಣವಾಗಿ ವ್ಯವಸ್ಥೆ ಕುಸಿಯುತ್ತೆ. ಸಮಾಜ ಆಗಿರ್ಬೋದು, ಸರ್ಕಾರ ಪೊಲೀಸರ ಮೇಲೆ ಬಹಳ ವಿಶ್ವಾಸವನ್ನ ಇಟ್ಟಿರುತ್ತೆ. ನೀವೇ ಸಮಾಜಕ್ಕೆ ರಕ್ಷಕರು. ನಾವು ಅಧಿಕಾರಕ್ಕೆ ಬಂದು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡುವ ವೇಳೆ ನಾವು ಸ್ವಲ್ಪ ಖಾರವಾಗಿ ಮಾತಾಡಿದ್ದೆ. ಇವತ್ತು ನೀವೆಲ್ಲರೂ ನಿಮ್ಮ ಸಮವಸ್ತ್ರವನ್ನ ಶಿಸ್ತಿನಿಂದ ಧರಿಸಿ ಆತ್ಮವಿಶ್ವಾಸದಲ್ಲಿ ಕೂತಿದ್ದೀರಿ. ಆದ್ರೆ ಕಳೆದ ಸರ್ಕಾರದ ಅವಧಿಯಲ್ಲಿ ಆಯುಧ ಪೂಜೆಯ ಸಂದರ್ಭ ಕೆಲವರು ವಿಜಯಪುರ ಹಾಗೆ ಉಡುಪಿಯಲ್ಲಿ ಸಮವಸ್ತ್ರವನ್ನ ತೆಗೆದು ಕೇಸರಿ ವಸ್ತ್ರವನ್ನ ಧರಿಸಿದ್ರು. ರಾಜಕೀಯ ಒತ್ತಡ ಅಥವಾ ಬೇರೆಯವರನ್ನ ಮೆಚ್ಚಿಸೋದಕ್ಕೆ ಈ ರೀತಿ ಮಾಡಿದ್ರೆ ನಿಮ್ಮನ್ನ ನೀವು ಮಾರ್ಕೊಂಡಂತೆ, ನಿಮ್ಮ ವ್ಯಕ್ತಿತ್ವ ಇಲಾಖೆಗೆ ಇರುವ ಘನತೆ ನಾಶ ಆಗುತ್ತೆ. ನೀವುಗಳು ರಾಜಕೀಯ ಹಿಂಬಾಲಕರಾಗ್ತೀರಿ, ಆಗ ನಿಮ್ಮನ್ನ ಯಾರು ನಂಬ್ತಾರೆ? ಹೀಗಾಗಿ ಇಂತಹ ಪದ್ಧತಿಗೆ ನೀವು ಯಾವತ್ತೂ ಕೂಡ ಮಾರು ಹೋಗಬೇಡಿ ಅನ್ನುವಂಥ ಕಿವಿ ಮಾತನ್ನು ಕೂಡ ಹೇಳಿತು. ಒಟ್ಟಾರೆಯಾಗಿ ಹೇಳ್ಬೇಕಂತಂದ್ರೆ ಇದೆಲ್ಲವನ್ನ ಗಮನಿಸ್ತಾ ಇದೀವಿ. ಪೊಲೀಸರಿಗೆ ಒಂದು ಉತ್ತಮ ನಡವಳಿಕೆಗಳನ್ನ ಅಥವಾ ಅವರು ಮಾಡುವಂತಹ ಕೆಲಸಗಳಿಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸುವಂತಹ ಕೆಲಸ ಏನೋ ಆಯ್ತು. ಇದು ಒಂದು ಕಡೆ ಆದ್ರೆ ಪೊಲೀಸರ ವಿರುದ್ಧ ಸಾಕಷ್ಟು ಸಾಕಷ್ಟು ಆರೋಪಗಳು ಹೆಚ್ಚಾಗಿ ಕೇಳಿ ಬರ್ತಾನೆ ಇದೆ. ನೋಡಿ, ಮೊನ್ನೆ ಅಷ್ಟೇ ಮಹಾರಾಷ್ಟ್ರದ ಸತಾರ ಜಿಲ್ಲೆಯ ಫಾಲ್ಟನ್ನಲ್ಲಿ ಮಹಿಳಾ ವೈದ್ಯರೊಬ್ಬರು ತಮ್ಮ ಅಂಗೈ ಮೇಲೆ ಡೆತ್ ನೋಟ್ ಅನ್ನ ಬರ್ಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡ್ರು. ಇಬ್ಬರು ಪೊಲೀಸ್ ಅಧಿಕಾರಿಗಳು ತಮ್ಮ ಮೇಲೆ ಲೈಂಗಿಕ ಶೋಷಣೆಯನ್ನ, ಕಿರುಕುಳವನ್ನ ಮತ್ತು ಮಾನಸಿಕ ಹಿಂಸೆಯನ್ನ ನೀಡಿದ್ದಾರೆ ಅಂತ 28 ವರ್ಷದ ವೈದ್ಯೆ ಡೆತ್ ನೋಟ್ ಅಲ್ಲಿ ಬರೆದು ಸಾವನ್ನಪ್ಪಿರುವುದು ಗೊತ್ತಿದೆ. ಆ ಘಟನೆ ಮಾಸುವ ಮುನ್ನವೇ ನಮ್ಮ ಬೆಂಗಳೂರಿನಲ್ಲಿ, ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲೇ ಡಿಜೆಹಳ್ಳಿ ಇನ್ಸ್ಪೆಕ್ಟರ್ ವಿರುದ್ಧ ಅತ್ಯಾಚಾರ ಆರೋಪ ಕೇಳಿ ಬಂತು. ಆತನದ್ದು ಏನಂತಂದ್ರೆ ಮದುವೆ ಆಗುವುದಾಗಿ ನಂಬಿಸಿ ಮಹಿಳೆ ಮೇಲೆ ಅತ್ಯಾಚಾರ ಎಸಗಿ, ಅಂದ್ರೆ ಒಂದು ವರ್ಷದಲ್ಲಿ 3 ಬಾರಿ ಲೈಂಗಿಕವಾಗಿ ಬಳಸ್ಕೊಂಡ್ರು. ಆ ಮನೆ ಕೊಡಿಸ್ತೀನಿ, ಬ್ಯೂಟಿ ಪಾರ್ಲರ್ ಕೊಡಿಸ್ತೀನಿ ಅಂತ ವಂಚನೆ ಮಾಡಿದ್ರು. ರಿಜಿಸ್ಟರ್ ಮ್ಯಾರೇಜ್ ಆಗುವುದಾಗಿ ನಂಬಿಸಿ ಸುನೀಲ್ ವಂಚನೆಯನ್ನ ಮಾಡಿದ್ರು. ಅಷ್ಟೇ ಅಲ್ಲದೆ ಅಲ್ಪಸಂಖ್ಯಾತ ಸಮುದಾಯದ ಮಹಿಳೆಗೆ ವಂಚಿಸಿರುವಂತಹ ಆರೋಪ ಮೈ ಮೇಲೆ ಹೊತ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ನೋಡಿ, ಖಾಸಗಿ ಫೋಟೋಸ್ಗಳನ್ನ, ವಿಡಿಯೋಸ್ಗಳನ್ನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತೆ ಸುನೀಲ್ ಅವರು. ಈ ರೀತಿಯಾದಂತಹ ಆರೋಪ ಕೇಳಿ ಬಂದಿತ್ತು. ಅದಾದ ನಂತರ ಅವರನ್ನ ಕೆಲಸದಿಂದ ವಜಾಗೊಳಿಸಲಾಯಿತು. ಅಷ್ಟೇ ಅಲ್ಲದೆ ಈ ಪೊಲೀಸರು ಏನ್ ಮಾಡ್ತಿದ್ದಾರೆ? ಪೊಲೀಸರಲ್ಲೂ ಕೂಡ ರೇಪಿಸ್ಟ್ಗಳಿದ್ದಾರಾ? ಯಾಕಂತಂದ್ರೆ ಹೆಣ್ಣು ಮಕ್ಕಳನ್ನ ಬಹಳ ನಿಷ್ಠೂರವಾಗಿ ಬಳಸ್ಕೊಳ್ತಾ ಇದ್ದಾರೆ ಪೊಲೀಸರು ಅಂತಂದ್ರೆ. ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ಬಹಳ ಒಂದು ಕಡೆ ಹೇಗ್ ಚರ್ಚೆ ಆಗ್ತಾ ಇದೆ ಅಂತಂದ್ರೆ, ಡ್ಯೂಟಿ ಬಿಟ್ಟು ಹಣ ವಸೂಲಿಗೆ ಇಳಿದು ಬಿಟ್ಟಿದ್ದಾರಾ? ಬಾಡಿಗೆ ಕಾರಲ್ಲಿ ಬಂದು ಪೊಲೀಸರು ಪೊಲೀಸರಾಗಿರ್ಬೋದು, ಪೇದೆಗಳಾಗಿರ್ಬೋದು, ಹಣ ಸೆಟಲ್ಮೆಂಟ್ ಮಾಡ್ಕೊಳ್ತಾ ಇದ್ದಾರಾ? ಡೀಲಿಂಗ್ಗೆ ಇಳಿದು ಬಿಟ್ಟಿದ್ದಾರಾ? ಆ ರೀತಿಯಾದಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಪೊಲೀಸರು ಅಂದ್ರೆ ದೌರ್ಜನ್ಯ ಅನ್ನೋ ರೀತಿ ಆಗೋಗ್ಬಿಟ್ಟಿದೆ. ಯಾಕಂತಂದ್ರೆ ಯಾರು ಈಗ ಪೊಲೀಸ್ ಠಾಣೆಗೆ ಸಪೋಸ್ ಏನಾದ್ರೂ ಒಂದು ಕಂಪ್ಲೇಂಟ್ ಕೊಡೋದಕ್ಕೂ ಅಥವಾ ಮತ್ತೊಂದು ಮಗದೊಂದಕ್ಕೂ ಹೋಗ್ತೀವಿ ಅನ್ಕೊಳ್ಳಿ, ಅಲ್ಲಿ ದುಡ್ಡಿದ್ದವ್ರಿಗೆ ಒಂದು ನ್ಯಾಯ, ದುಡ್ಡಿಲ್ದೇ ಇರೋರ್ಗೆ ಒಂದು ನ್ಯಾಯ. ದುಡ್ಡಿದ್ದವ್ರಿಗೆ ಅಲ್ಪ ಸ್ವಲ್ಪ ಈಸ್ಕೊಂಡು ಕಳಿಸ್ಬಿಡ್ತಾರೆ. ಯಾರೆಷ್ಟೇ ಏನು ಅಂದ್ರೆ ತಪ್ಪಿತಸ್ಥ ಆತ ಆಗಿದ್ರು ಕೂಡ ತಪ್ಪೇ ಮಾಡಲಿಲ್ದವ್ರನ್ನ ಅರೆಸ್ಟ್ ಮಾಡ್ತಾರೆ. ಇಂತಹ ಎಷ್ಟೋ ಘಟನೆಗಳು ಆಗಿದೆ. ಪೊಲೀಸರ ದಬ್ಬಾಳಿಕೆ, ದೌರ್ಜನ್ಯ, ಭ್ರಷ್ಟಾಚಾರ, ರಿಯಲ್ ಎಸ್ಟೇಟ್ ದಂಧೆ, ಸಿವಿಲ್ ಕೇಸ್ನಲ್ಲಿ ಮೂಗ್ ತೋರಿಸೋದು, ಅವಾಚ್ಯ ಶಬ್ದಗಳಿಂದ ನಿಂದಿಸೋದು, ದೂರು ಕೊಟ್ಟ ಅಸಹಾಯಕರ ಮೇಲೆ ದಬ್ಬಾಳಿಕೆ ನಡೆಸೋದು, ರಾಜಕಾರಣಿಗಳ ಪ್ರಭಾವಕ್ಕೆ ಒಳಗಾಗುವುದು, ಲೈಂಗಿಕ ದೌರ್ಜನ್ಯ ಮಾಡೋದು, ಇಂತಹ ವರ್ತನೆಗಳಿಗೆ ಮೂಗುದಾರವನ್ನ ಹಾಕಬೇಕಾಗಿದೆ. ನಿಜವಾದ ರಕ್ಷಕರಾಗಿ ಬದಲಾವಣೆ ಆಗ್ಬೇಕಾಗಿದೆ. ಪೊಲೀಸರ ದಬ್ಬಾಳಿಕೆಗೆ ಒಂದ ಎರಡ ಉದಾಹರಣೆ ಹೇಳಿ. ದೈಹಿಕ ಹಿಂಸೆಯನ್ನ ಮಾಡಿದ್ದಾರೆ, ಹೊಡಿತಾರೆ, ಗಾಯ ಮಾಡ್ತಾರೆ, ಶಾರೀರಿಕ ನೋವನ್ನ ಉಂಟು ಮಾಡ್ತಾರೆ, ಕಾನೂನು ಬಾಹಿರ ಬಂಧನಗೊಳಿಸ್ತಾರೆ, ಯಾವುದೇ ಕಾನೂನು ಆಧಾರ ಇಲ್ಲದೆ ವ್ಯಕ್ತಿಗಳನ್ನ ಬಂಧಿಸ್ತಾರೆ, ಮೌಖಿಕ ನಿಂದನೆಯನ್ನ ಮಾಡ್ತಾರೆ.
ಜನಾಂಗೀಯ ನಿಂದನೆಗಳಂತಹ ಅವಮಾನಕರ ಬೆದರಿಕೆಗಳಾಗ್ತಾ ಇದೆ. ಬೆದರಿಸುವ ಮಾತುಗಳನ್ನು ಕೂಡ ಬಳಸ್ತಾರೆ. ವ್ಯಕ್ತಿಗಳಿಗೆ ಅಥವಾ ಅವರ ಕುಟುಂಬಕ್ಕೆ ಹಾನಿ ಮಾಡುವಂತಹ ಬೆದರಿಕೆಗಳನ್ನು ಕೂಡ ಹಾಕ್ತಾರೆ. ಲೈಂಗಿಕ ಆಕ್ರಮಣ ಅಥವಾ ಶೋಷಣೆಯನ್ನು ಕೂಡ ಮಾಡ್ತಾರೆ. ಪೊಲೀಸ್ ಒಂಥರ ನರಹತ್ಯೆ ಅಂತಾನೆ ಹೇಳ್ಬೋದು. ಪೊಲೀಸರು ನಾಗರಿಕರನ್ನ ಕೊಲ್ಲೋದು, ಪೊಲೀಸರು ಭಾಗಿಯಾಗೋದು ಅಂದ್ರೆ ಏನಂತಂದ್ರೆ ಡ್ರಗ್ ಡೀಲಿಂಗ್ಗಳಲ್ಲಿ ಭಾಗಿಯಾಗ್ತಿದ್ದಾರೆ, ವೇಶ್ಯಾವಾಟಿಕೆಯಲ್ಲಿ ಭಾಗಿಯಾಗ್ತಿದ್ದಾರೆ, ಕಳ್ಳತನ ಹಾಗೆ ಇತರ ಅಪರಾಧಗಳಲ್ಲೂ ಕೂಡ ಪೊಲೀಸರೇ ಭಾಗವಹಿಸ್ತಾ ಇದ್ದಾರೆ. ಪೊಲೀಸರ ನಡವಳಿಕೆಯಲ್ಲಿ ಸೌಜನ್ಯ ಇಲ್ಲ, ಘನತೆ ಅಂತೂ ಕಾಣಿಸ್ತಾನೆ ಇಲ್ಲ. ಪೊಲೀಸ್ ಅಧಿಕಾರಿಗಳು ಸಾರ್ವಜನಿಕರೊಂದಿಗೆ ವರ್ತಿಸುವ ರೀತಿ ನಿಜಕ್ಕೂ ಕೂಡ ಪರಿಣಾಮಕಾರಿ ಕಾನೂನು ಜಾರಿ ಮತ್ತು ಸಮುದಾಯದ ಜೊತೆಗಿನ ಉತ್ತಮ ಸಂಬಂಧವನ್ನ ಕಾಯ್ದುಕೊಳ್ಳುವ ನಿಟ್ಟಿನಲ್ಲಿ ಅತ್ಯಂತ ಮುಖ್ಯ ಪಾತ್ರವನ್ನ ವಹಿಸುತ್ತೆ. ಪೊಲೀಸರ ನಡವಳಿಕೆಯಲ್ಲಿ ಸೌಜನ್ಯ ಮತ್ತು ಘನತೆ ಎದ್ದು ಕಾಣಬೇಕು. ಸಕಾರಾತ್ಮಕ ಹಾಗೆ ವೃತ್ತಿಪರ ನಡವಳಿಕೆ ಸಾರ್ವಜನಿಕರಲ್ಲಿ ಪೊಲೀಸ್ ಇಲಾಖೆ ಮೇಲಿನ ನಂಬಿಕೆ ಹಾಗೆ ಸಹಕಾರ ಹೆಚ್ಚಿಸೋದು ಎಲ್ಲರೂ ಕೂಡ ತಿಳ್ಕೋಬೇಕಾಗುತ್ತೆ. ನೋಡಿ, ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರೋದು ಇಷ್ಟೇ. ಪೊಲೀಸ್ ಠಾಣೆಗೆ ಭೇಟಿ ನೀಡುವ ಯಾವುದೇ ವ್ಯಕ್ತಿಯ ಸಾಮಾಜಿಕ ಅಥವಾ ಆರ್ಥಿಕ ಹಿನ್ನೆಲೆಯನ್ನ ಗಮನಿಸದೆ ಎಲ್ಲರನ್ನೂ ಕೂಡ ಸಮಾನವಾಗಿ ಪರಿಗಣಿಸಬೇಕು. ಪೊಲೀಸರು ಅಂತಂದ್ರೆ ನಾವೆಲ್ಲರೂ ಕೂಡ ಗೌರವವನ್ನ ಸೂಚಿಸ್ತೀವಿ. ಪೊಲೀಸರು ಅಂದ್ರೆ ಭಯ ಇದೆ. ಆ ಭಯವನ್ನ ಬೇರೆ ರೀತಿ ನೀವು ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಪೊಲೀಸ್ ಠಾಣೆಗೆ ಯಾರೇ ಬಂದ್ರೂ ಕೂಡ, ಯಾವ ವ್ಯಕ್ತಿ ದುಡ್ಡಿರೋ ವ್ಯಕ್ತಿ ಬಂದ್ರೂ ಕೂಡ, ದುಡ್ಡಿಲ್ದಿರೋ ವ್ಯಕ್ತಿ ಬಂದ್ರೂ ಕೂಡ ಅವರಿಗೆ ಸಾಮಾಜಿಕ ಅಥವಾ ಆರ್ಥಿಕ ಹಿನ್ನೆಲೆಯನ್ನ ಗಮನಿಸದೆ ಎಲ್ರಿಗೂ ಕೂಡ ನ್ಯಾಯವನ್ನ ಒದಗಿಸಿಕೊಡುವಂತಹ ಕೆಲಸವನ್ನ ಪೊಲೀಸರು ಮಾಡ್ಲೇಬೇಕಾಗಿದೆ. ಎಸದಾಗಿತ್ತು ಇವರೆಗಿನ ರೆಬಲ್ TV. ನೋಡ್ತಾರೆ, ಇದು ಸಾಮಾಜಿಕ ನ್ಯಾಯಕ್ಕಾಗಿ.